ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಕಳೆದ ವಾರದ ರೈತಧ್ವನಿ ಕಾರ್ಯಕ್ರಮದಲ್ಲಿ ಕಟಾವು ಮಾಡಿದಂತಹ ಧಾನ್ಯಗಳ ಸಂಸ್ಕರಣೆಯ ವಿಧಾನಗಳಾಗಿರ್ಬೋದು, ವಿವಿಧ ರೀತಿಯ ಕ್ರಮಗಳನ್ನು ಕೇಳ್ತಾ ಇದ್ರಿ. ಈ ದಿನದ ಕಾರ್ಯಕ್ರಮದಲ್ಲಿ ಸಾವಯವ ಕೃಷಿ ಪದ್ಧತಿ ಹಾಗೂ ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಬಿತ್ತನೆ ಬೀಜಗಳ ಸಂಸ್ಕರಣೆ ಆಗಿರ್ಬೋದು, ತದನಂತರ ಕಟಾವು ಮಾಡಿದಂತಹ ಧಾನ್ಯಗಳನ್ನು ಯಾವ ರೀತಿ ಸಾವಯವ ಹಾಗೂ ನೈಸರ್ಗಿಕವಾಗಿ ರಾಸಾಯನಿಕಗಳನ್ನು ಬಳಸದೆ ಈ ವಿಧಾನ ಮುಖಾಂತರ ಸಂಸ್ಕರಣೆ ಮಾಡಬಹುದು ಎಂಬುದರ ಕುರಿತು ಇಂದಿನ ಈ ಕಾರ್ಯಕ್ರಮದಲ್ಲಿ ಪ್ರಸ್ತುತಪಡಿಸಲಿದ್ದೇವೆ. ಹಾಗಾದರೆ ಬನ್ನಿ, ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ.
ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಪುಷ್ಪ ಅಂತ. ಸೊ ಇವತ್ತು ನಾವು ಸಾವಯವ ಕೃಷಿ ಮಾಡ್ತಾ ಇದೀವಿ, ನೈಸರ್ಗಿಕ ಕೃಷಿ ಮಾಡ್ತಾ ಇದೀವಿ. ಆ ಮೆಥಡ್ ಅಲ್ಲಿ ಏನಾದ್ರೂನು ನಾವು ಬಿತ್ತನೆ ಬೀಜಗಳನ್ನ ಸಂರಕ್ಷಿಸಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ. ಸೊ ನೈಸರ್ಗಿಕ ಕೃಷಿನಲ್ಲಿ ಚಾಲೆಂಜಿಂಗ್ ಏನಂದ್ರೆ, ಸೊ ಯಾವುದೇ ಕೀಟ ಯಾವುದೇ ರೋಗ ಬರ್ದೇ ಇರೋ ತರ ನೈಸರ್ಗಿಕ ಕೃಷಿ ಮತ್ತೆ ಸಾವಯವ ಕೃಷಿನಲ್ಲಿ ಅದು ಒಂದು ಚಾಲೆಂಜಿಂಗ್ ಆಗಿರುತ್ತೆ. ಬಟ್ ಎಲ್ಲಿಂದ ಆ ತರದ್ದು ಅವಾಯ್ಡ್ ಮಾಡ್ಕೋಬಹುದು ಅಂದ್ರೆ ತಳಿಗಳು, ಉತ್ತಮವಾದ ತಳಿಗಳನ್ನ ಆಯ್ಕೆ ಮಾಡ್ಬೇಕು ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿನಲ್ಲಿ. ಸೊ ಬಿತ್ತನೆ ಬೀಜಗಳ ಒಳ್ಳೆ ಬಿತ್ತನೆ ಬೀಜಗಳನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಸೊ ಯಾವಾಗ್ಲೂ ಮಿಶ್ರ ಬೆಳೆ ಪದ್ಧತಿಯಿಂದ ಈ ಕೀಟಗಳನ್ನ ಲೇಟರ್ ಸ್ಟೇಜ್ ಅಲ್ಲಿ ಅವಾಯ್ಡ್ ಮಾಡ್ಬೋದು. ಹೆಂಗೆ ಅನ್ನೋದಾದ್ರೆ, ಸೊ ಮಿಶ್ರ ಬೆಳೆ ಪದ್ಧತಿಲಿ ಏನಾಗುತ್ತೆ, ಅಂತರ ಸಾಲುಗಳಲ್ಲಿ ನಿಮ್ಗೆ ಬೇರೆ ಬೆಳೆ ಇರುತ್ತೆ. ಆವಾಗ ಈ ಕೀಟಗಳ ಸಂಖ್ಯೆನ ಆದಷ್ಟು ಕಮ್ಮಿ ಮಾಡ್ಬಿಡ್ಬೋದು. ಇನ್ನೇನೋ ಕಟಾವು ಹಂತಕ್ಕೆ ಬರುತ್ತೆ ಅನ್ನುವಾಗ್ಲೇನೆ ಮೊಟ್ಟೆ ಇಡ್ತವೆ. ಕಟಾವಿನ ನಂತರ ಬರುವ ಕೀಟಗಳು, ದಾಸ್ತಾನು ಕೀಟಗಳು ಯೂಶುವಲಿ ಇನ್ನೇನೋ ಒಣಗ ಸ್ಟೇಜಿಗೆ ಬಂದಿರುತ್ತೆ, ಆವಾಗ್ಲೇ ಸದಾ ಕಾಳು ಒಣಗಿ, ಅಲಸಂದೆ ಅಲಸಂದೆ ಕಾಳು ಒಣಗಿರುವಂತ ತಳ್ಳಲು ಸದಾ ಮೇಲೆ ಮೊಟ್ಟೆ ಇಟ್ಟಿರುತ್ತೆ, ಸಣ್ಣ ಸಣ್ಣ ಮೊಟ್ಟೆಗಳು ಇಟ್ಟಿರ್ತವೆ, ನೋಡಿರ್ಬೋದು ನೀವು. ಸೊ ಈ ತರ ಇರ್ತವೆ. ಸೊ ಆವಾಗ ನೀವು ಯಾವಾಗ ಮಿಶ್ರ ಬೆಳೆ ಪದ್ಧತಿ ಮಾಡಿರ್ತೀರ ಅಥವಾ ಅಂತರ ಬೆಳೆ ಪದ್ಧತಿ ಮಾಡ್ತೀರಾ, ಈ ಕೀಟಗಳ ಸಂಖ್ಯೆನ ಅಲ್ಲೇನೆ ಸದಾ ಕಂಟ್ರೋಲ್ ಮಾಡಬಹುದು. ಸೂಕ್ತ ಮತ್ತು ಉತ್ತಮವಾದ ನೀರಿನ ನಿರ್ವಹಣೆ ಅಂದ್ರೆ ಏನು, ಕಟಾವು ಹಂತದಲ್ಲಿ ಬೆಳೆ ನಿಜವಾಗ್ಲೂನು ನೀರಿನ ಅವಶ್ಯಕತೆ ಇರಲ್ಲ. ಆವಾಗ್ಲೂ ಸದಾ ಏನಾದ್ರೂ ಮಳೆನೆ ಬಂತು, ಆಯ್ತು ಕಟಾವು ಹಂತದಲ್ಲಿ ಎಲ್ಲ ಒಣಗಿತ್ತು ದಾಸ್ತಾನು, ಮಳೆ ಬಂದ್ಬಿಡ್ತು, ಮಾಯಿಶ್ಚರ್ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ, ದಾಸ್ತಾನು ಕೀಟಗಳು ಹೆಚ್ಕೋತವೆ. ಸೊ ಅವುಗಳ ನಿರ್ವಹಣೆ ಬಹಳ ಉತ್ತಮ, ಯಾಕಂದ್ರೆ ನೈಸರ್ಗಿಕ ಕೃಷಿನಲ್ಲಿ ಅಥವಾ ಸಾವಯವ ಕೃಷಿನಲ್ಲಿ. ಸೊ ಸಾವಯವ ಕೃಷಿ ಮತ್ತೆ ನೈಸರ್ಗಿಕ ಕೃಷಿನಲ್ಲಿ ನಿಮ್ಗೆ ಮುಂಜಾಗೃತ ಕ್ರಮಗಳ ಎಷ್ಟು ಎಚ್ಚರಿಕೆ ವಹಿಸ್ತೀರೋ, ನೀವು ಎಷ್ಟು ಕಾಶಿಯಸ್ ಆಗಿರ್ತೀರೋ, ಪ್ರಿಕಾಷನರಿ ಆಗಿ ಏನೇನ್ ಮೆಜರ್ಸ್ ತಗೋತೀರೋ ಅಷ್ಟನ್ನು ನೀವು ಡಿಸೀಸ್ ಇಂದ ಪೆಸ್ಟ್ಗಳಿಂದ ಎಸ್ಕೇಪ್ ಆಗ್ಬೋದು ಯಾವುದೇ ಹಂತದಲ್ಲಾದ್ರೂ. ಸೊ ಪೋಸ್ಟ್ ಹಾರ್ವೆಸ್ಟ್ ಡಿಸೀಸಸ್ ಅಂತಾನೆ ಅಲ್ಲ, ಈವನ್ ಬೆಳೆಗಳು ನಿಮ್ಮ ಮುಖ್ಯ ತಾಕಿನಲ್ಲಿ ಇರುವಾಗ್ಲೂ ಸದಾ ನೀವು ಉಪಯೋಗಿಸುವಂತ ಬುದ್ಧಿವಂತಿಕೆ, ಮುಂಜಾಗೃತ ಕ್ರಮಗಳಿಂದ ನೀವು ಡಿಸೀಸ್ ಮತ್ತೆ ಪೆಸ್ಟ್ ನ ಎಸ್ಕೇಪ್ ಮಾಡ್ಬೋದು. ಸೊ ಆ ಸೀಸನ್ ಇಂದ ಬರೋದನ್ನ ಎಸ್ಕೇಪ್ ಮಾಡ್ಬೋದು. ಸೊ ಇವೆಲ್ಲ ಒಂದು ಚಾಲೆಂಜಿಂಗ್. ಬಟ್ ಸುಮಾರು ರೈತರು ಸಾವಯವ ಕೃಷಿ ಮಾಡೋರು ಇವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಅರ್ಥಕೊಂಡೇ ಮಾಡ್ತಾರೆ, ಅದು ಉತ್ತಮ. ಸೊ ಹೀಗೆ ನೀರಿನ ಉತ್ತಮ ನಿರ್ವಹಣೆ, ತಳಿಗಳ ಆಯ್ಕೆ, ಯಾವ ತಳಿಗೆ ಇದು ಬರಲ್ಲ, ಈ ಕೀಟ ಬರಲ್ಲ, ಈ ರೋಗ ಬರಲ್ಲ ಅನ್ನೋದು ಇಂಪಾರ್ಟೆಂಟ್ ನೋಡಿ. ಯಾಕಂದ್ರೆ ರೋಗ ಬಂದ ಮೇಲೆ ಸಾವಯವ ಕೃಷಿ, ನಾನು ಬರೀ ಸಾವಯವ ಕೃಷಿ ಮಾಡ್ತೀನಿ, ಒಂದೇ ಬೆಳೆಯಲ್ಲಿ ಮಾಡ್ತೀನಿ, ಇದು ಲಾಭದಾಯಕ ಅಲ್ಲ. ಸೊ ಮಿಶ್ರ ಬೆಳೆ ಪದ್ಧತಿ ಮಾಡ್ಕೊಳ್ಳಿ, ದ್ವಿದಳ ಧಾನ್ಯಗಳ ಮಧ್ಯದಲ್ಲಿ ಏಕದಳ, ರಾಗಿ ಮಧ್ಯೆ ತೊಗರಿ ಹಾಕೋದು. ಸೊ ಇವೆಲ್ಲ ಸಾವಯವ ಕೃಷಿ ಆಗಿರ್ಬೋದು. ನೈಸರ್ಗಿಕ ಕೃಷಿನಲ್ಲಿ ನೀವು ಡಿಸೀಸ್ಗೆ ಎಸ್ಕೇಪ್ ಮಾಡೋದ್ರ ಜೊತೆಗೆ ಆದಾಯವನ್ನ ಗಳಿಸಿಕೊಡುವಂತ ಮೆಥಡ್ಗಳು. ಸೊ ಇನ್ನು ನೈಸರ್ಗಿಕ ಕೃಷಿನಲ್ಲಿ ಬೀಜ ಸಂಸ್ಕರಣೆಯಿಂದ ಆಗುವ ಪ್ರಯೋಜನ ಏನು ಅಂದ್ರೆ, ಈ ಮೊಳಕೆ ಒಡೆಯುವ ಪ್ರಕ್ರಿಯೆಯನ್ನ ಸುಧಾರಿಸಬಹುದು. ಸೊ ಶೇಕಡವಾರು ಪ್ರಮಾಣ ಅಂದ್ರೆ ಮೊಳಕೆ ಒಡೆಯುವ ಪ್ರಮಾಣವನ್ನ ಹೆಚ್ಚಿಸಬಹುದು. ಸೊ ಅದೇ ಸಮಯದಲ್ಲಿ ಬೀಜದಿಂದ ಹರಡುವಂತ ಕೀಟ ಮತ್ತೆ ರೋಗಗಳಿಂದ ಈಗಾಗ್ಲೇ ಹೇಳ್ದೆ, ಅದರಿಂದ ರಕ್ಷಿಸಬಹುದು. ಸೊ ಇವೆಲ್ಲ ನೋಡಿ, ದ್ವಿದಳ ಧಾನ್ಯಗಳಿಗೆ ಈ ಉತ್ತಮವಾದ ತಳಿಗಳನ್ನ ಆಯ್ಕೆ ಮಾಡೋದ್ರಿಂದ ನೀವು ಈಗ ಫಾರ್ ಎಕ್ಸಾಂಪಲ್ ಉದ್ದು ಉದ್ದು ಹೆಸರು ಅದೆಲ್ಲ ಹಾಕೋ ಕಾಲ ಈಗ ಸ್ಟಾರ್ಟ್ ಆಗಿದೆ, ಈಗ ಬಿತ್ತನೆ ಮಾಡ್ತೀರ. ಸೊ ಅದರಲ್ಲಿ ನಮ್ದೊಂದು ಯೂನಿವರ್ಸಿಟಿಯಿಂದ ಅಭಿವೃದ್ಧಿ ಪಡಿಸಿದಂತ ಒಂದು ತಳಿ ಎಲ್ ಪಿ ಜಿ ಏಳ್ನೂರ ತೊಂಬತ್ತೊಂದು ಅಂತ.
ಬ್ಲ್ಯಾಕ್ ಗ್ರಾಮ್, ಸೊ ಉದ್ದು. ಸೊ ಇದು ನೋಡಿ ನಿಮ್ಗೆ ದಾಸ್ತಾನಿನ ನಂತರ ನೀವು ಉತ್ತಮವಾಗಿ ಒಣಗಿಸಿ ಇದ್ ಮಾಡ್ಕೊಟ್ರೆ ಸೊ ಅದು ಹಳದಿ ನಂಜು ರೋಗನೂ ಬರಲ್ಲ. ಹಳದಿ ನಂಜು ರೋಗ ಬಂದ್ರೆ ಕಾಳುಗಳ ಬೆಳವಣಿಗೆ ಅಥವಾ ಗಿಡದ ಬೆಳವಣಿಗೆ ಕುಂಠಿತ ಆಗಿ ಅದು ಒಂದು ವೈರಸ್ ರೋಗ. ಸೊ ಕಾಳುಗಳ ಸಂಖ್ಯೆ ಕಮ್ಮಿ ಆಗಿರುತ್ತೆ, ಆಮೇಲೆ ಕಾಳುಗಳು ಇದ್ರೂನು ಸಣ್ಣ ಸಣ್ಣ ಗಾತ್ರದಲ್ಲಿ ಆಗ್ಬಿಟ್ಟಿರ್ತವೆ. ಸೊ ಇಂಥವು ಮತ್ತೆ ಆ ಬಿತ್ತನೆ ಬೀಜಕ್ಕೆ ಬ ಬಿತ್ತನೆಗೆ ಸರಿ ಹೋಗಲ್ಲ. ಸೊ ಅದನ್ನ ಅವಾಯ್ಡ್ ಮಾಡ್ಬೇಕು ಅಂದ್ರೆ ರೋಗ ನಿರೋಧಕತೆ ತಳಿಯಾದ ಉದ್ದು ಬೆಳೆ, ಸೊ ಎಲ್ ಬಿ ಜಿ ಏಳ್ನೂರ ತೊಂಬತ್ತೊಂದು ಅಂತ ಈಗ ಆಲ್ರೆಡಿ ನೀವು ಟಿ ನರಸೀಪುರ ಭಾಗದವರಾದ್ರೆ ಅವ್ರಿಗೆಲ್ಲ ಗೊತ್ತಿರುತ್ತೆ. ಸೊ ಆ ಕಡೆ ಎಲ್ಲ ಇದೇ ಉದ್ದನ್ನ ಬೆಳೆಯೋದು. ಸೊ ನಿಮ್ಗೆ ಒಂದು ಗಿಡನೂ ಸದಾ ವೈರಸ್ ರೋಗ ಬರೋದು ಕಂಡು ಬರುವುದಿಲ್ಲ. ಸೊ ಯಾಕಂದ್ರೆ ಇದು ವೈರಸ್ ನಿರೋಧಕತೆ ಇರುವಂತ ತಳಿ. ಇಂಥ ತಳಿಗಳನ್ನ, ರೋಗ ನಿರೋಧಕತೆ ತಳಿಗಳು, ಕೀಟ ನಿರೋಧಕತೆ ತಳಿಗಳನ್ನ ಸಾವಯವ ಕೃಷಿ ಮತ್ತೆ ನೈಸರ್ಗಿಕ ಕೃಷಿನಲ್ಲಿ ಸೆಲೆಕ್ಟ್ ಮಾಡ್ಬೇಕು. ಸೊ ಅದರಿಂದ ನಿಮ್ಮ ಖರ್ಚು ಕಮ್ಮಿ, ಆದಾಯನ ಹೆಚ್ಚಿಸ್ಕೊಡುತ್ತೆ. ಸೊ ಇದನ್ನ ನಾವು ಸೀಡ್ ಪ್ರೊಡಕ್ಷನ್ ಆಗು ತಗೊಂಡಿದೀವಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವತಿಯಿಂದ. ಸೊ ನಮ್ಗೆ ನಂಜನಗೂಡ್ ಫಾರ್ಮರ್ಸು ಮತ್ತೆ ಟಿ ನರಸೀಪುರ ಭಾಗದ ರೈತರು ಈ ಕಾಳನ್ನ, ಉದ್ದಿನ ಕಾಳನ್ನ ಬೆಳೆದು ಮತ್ತೆ ಯೂನಿವರ್ಸಿಟಿಗೆ ಸಪ್ಲೈ ಮಾಡ್ತಾರೆ. ಸೊ ಉತ್ತಮವಾದ ಬೆಲೆಗೆ ಸದಾ ತಗೊಳುತ್ತೆ ಯೂನಿವರ್ಸಿಟಿ. ಸೊ ಇದನ್ನು ಸದಾ ನೀವು ಚಿಂತನೆ ಮಾಡ್ಬೋದು. ವಿ ಸಿ ಫಾರ್ಮ್ ಮಂಡ್ಯದಲ್ಲಿ ಅದರದ್ದು ಬಿತ್ತನೆ ಬೀಜ ಸಿಗುತ್ತೆ. ಸೊ ನೀವು ಅಲ್ಲೇ ಹೆಸರು ಬರೆಸ್ಬೇಕು. ಆದ್ರೆ ಪ್ರೊವೈಡೆಡ್ ನೀವು ಅದಕ್ಕಿಂತ ಮುಂಚೆ ಬೇರೆ ಯಾವುದೇ ಉದ್ದಿನ ತಳಿನ ಆ ಜಾಗದಲ್ಲಿ ಬೆಳೆದಿರಬಾರ್ದು, ಯಾಕಂದ್ರೆ ಮಿಕ್ಸಿಂಗ್ ಆಗುತ್ತೆ. ಸೊ ಇವೆಲ್ಲ ಬೀಜೋತ್ಪಾದನಾ ಕಾರ್ಯಕ್ರಮಗಳು ಇದಾವೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ವತಿಯಿಂದ. ಸೊ ನೀವು ಯಾರು ವಿ ಸಿ ಫಾರ್ಮ್ ಕಡೆ ಹೋದವರು ಬೇಕಾದ್ರೆ ನಾನು ಬೆಳ್ಕೊಡ್ತೀನಿ ಸರ್ ಅಂತ ಹೋಗಿ ಕೇಳಿದ್ರೆ ಅವರು ಬಿತ್ತನೆ ಬೀಜ ಕೊಡ್ತಾರೆ. ಎಕರೆಗೆ ಹತ್ತು ಕೆಜಿ, ಆಕ್ಚುಲಿ ಹತ್ತು ಕೆಜಿ ಬೇಕಾಗಲ್ಲ ಒಂದು ಎಕರೆಗೆ. ಸೊ ಎಂಟು ಕೆಜಿ ಸಾಕು ನೀವು. ಆಮೇಲೆ ಹತ್ತು ಕೆಜಿನೂ ಒತ್ತೊತ್ತಿಗೆ ಹಾಕ್ಬಿಟ್ರೆ ನೀವು ಮತ್ತೆ ಥಿನ್ನಿಂಗ್ ಮಾಡ್ಬೇಕಾಗುತ್ತೆ, ಮಧ್ಯ ಮಧ್ಯೆ ತೆಗಿಬೇಕಾಗುತ್ತೆ. ಸೊ ಈ ಕ್ರಮಗಳನ್ನೆಲ್ಲ ಅನುಸರಿಸಿ ಬೆಳೆಯೋದ್ರಿಂದ ನಿಮ್ಗೆ ಸೊ ಉತ್ತಮವಾದ ಆರರಿಂದ ಎಂಟು ಕ್ವಿಂಟಲ್ ಬರುತ್ತೆ ಎಕರೆಗೆ ಅದು ಆ ಕಾಳುಗಳು. ಸೊ ನಿಮ್ಗೆ ಒಂದು ಉತ್ತಮವಾದ ಆ ಆದಾಯ ಸಿಗುತ್ತೆ ಅದರಿಂದ. ಸೊ ಅದನ್ನ ನೀವು ಇದ್ ಮಾಡ್ಬೋದು. ಅದರಲ್ಲಿ ನಾನು ಯಾಕೆ ಹೇಳಕ್ ಹೋದೆ ಅಂದ್ರೆ ಉಗ್ರಾಣ ಕೀಟಗಳನ್ನು ಕಮ್ಮಿ, ಯಾಕಂದ್ರೆ ಅದು ರೋಗ ನಿರೋಧಕತೆ ಮತ್ತೆ ಆ, ಕೀಟ ನಿರೋಧಕತೆ ಇರುವಂತ ತಳಿ ಅದು. ಸೊ ಈ ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿನಲ್ಲಿ ಹೇಗೆ ಆ ಬಿತ್ತನೆ ಬೀಜಗಳನ್ನ ಸಂಸ್ಕರಣೆ ಮಾಡೋದು ಕಟಾವಿನ ನಂತರ ಅಂದ್ರೆ ಒಂದು ಕಾನ್ಸೆಪ್ಟ್ ಇದೆ, ಬೀಜಾಮೃತ ಅಂತ ಒಂದು ಪ್ರಿಪೇರ್ ಮಾಡ್ಕೋತಾರೆ. ನೀವ್ ಹೆಂಗೆ ಜೀವಾಮೃತ ಹೇಳ್ತೀರೋ ಮಣ್ಣನ್ನ ಫಲವತ್ತತೆ ಹೆಚ್ಚಿಸೋದಿಕ್ಕೆ, ಆ ಮಣ್ಣಿನ ಬೇರುಗಳ ಜಾಗದಲ್ಲಿ ನಿಮ್ಮ ಉಪಯುಕ್ತತೆ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಜಾಸ್ತಿ ಆಗಕ್ಕೆ ನೀವ್ ಹೇಗೆ ಜೀವಾಮೃತನ ಬಳಸ್ತೀರೋ ಹಾಗೆ ಬಿತ್ತನೆ ಬೀಜಗಳ ಉತ್ತಮ ಮೊಳಕೆ ಒಡೆಯೋಕೆ, ಸೊ ಉತ್ತಮವಾಗಿ ಸಂಸ್ಕರಣೆ ಮಾಡಿ ಶೇಖರಣೆ ಮಾಡೋದಕ್ಕೆ ಬೀಜಾಮೃತನ ತಯಾರು ಮಾಡ್ಕೋಬಹುದು. ಸೊ ಅದು ಹೇಗೆ ಅಂತ ಹೇಳ್ತೀನಿ. ಇದು ಒಂದು ಸಾಂಪ್ರದಾಯಿಕ ಮೆಥಡ್. ಮುಂಚೆ ನೀವೇ ನೋಡಿರ್ಬೋದು, ಸಗಣಿ ಅದೆಲ್ಲ ಹಾಕಿ ಅದ್ರಲ್ಲಿ ಆ ಒಂದು ಲೇಪನ ಮಾಡಿ ಕಟ್ಟಿಟ್ಬಿಡ್ತಿದ್ರು. ಅಥವಾ ಮುಂದೆ ಹಿಂದ್ಲ ಕಾಲದಲ್ಲಿ ತೊಂಬೆಗಳು ಅಂತ ಇರ್ತಿದ್ವು, ಅದನ್ನ ಸಗಣಿನಲ್ಲಿ ತಾರ್ಸಿ ಅದ್ರಲ್ಲಿ ತುಂಬಿಡ್ತಿದ್ರು, ಅದ್ರಲ್ಲಿ ಯಾವುದೇ ಕೀಟಗಳು ಬರ್ತಿರ್ಲಿಲ್ಲ. ಸೊ ಅದೇ ಕಾನ್ಸೆಪ್ಟ್ ಈಗ್ಲೂ ಸದಾ ನೈಸರ್ಗಿಕ ಕೃಷಿನಲ್ಲಿ ಬೀಜ ಸಂಸ್ಕರಣೆಗೆ ಹೇಗೆ ಮಾಡೋದು ಅಂತ ನೋಡ್ತೀನಿ. ಇದಕ್ಕೆ ಬೇಕಾಗಿರೋದು ಹಸುವಿನ ಸಗಣಿ, ಆ ಗಂಜಲ, ಸುಣ್ಣ, ನೀರು, ಒಂದು ಹಿಡಿ ಮಣ್ಣು ಅಷ್ಟೇ. ಸೊ ಬದುವಿನ ಮಣ್ಣು, ಒಂದು ಹಿಡಿ ಬದುವಿನ ಮಣ್ಣು. ಸೊ ಇದನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಒಂದು ಬಟ್ಟೆನಲ್ಲಿ ಕಾಟನ್ ಬಟ್ಟೆ ಅಥವಾ ಒಂದು ಕಾಟನ್ ಬ್ಯಾಗ್ ತಗೋಬಹುದು ನೀವು. ಅದರಲ್ಲಿ ಐದು ಕೆ ಜಿ ಹಸುವಿನ ಸಗಣಿ, ಅಂದ್ರೆ ಆಗಷ್ಟೇ ಒಣಗಿದಂಥದಲ್ಲ, ತಾಜಾ ಹಸುವಿನ ಸಗಣಿ. ನಿಮ್ದು ದೇಸಿ ಹಸು ಆದ್ರೆ ಇದ್ದಿದ್ದು ಒಳ್ಳೇದು, ಅದರಲ್ಲಿ ಉಪಯುಕ್ತತಾ ಸೂಕ್ಷ್ಮಾಣುಗಳ ಜೀವಿಗಳ ಸಂಖ್ಯೆ ಜಾಸ್ತಿ ಇರುತ್ತೆ ದೇಸಿ ಹಸುವಿನ ಆ ಸ ಗಂಜಳ ಮತ್ತೆ ಸಗಣಿನಲ್ಲಿ. ಐದು ಕೆ ಜಿ ಹಸುವಿನ ಸಗಣಿ ತೆಗೆದುಕೊಂಡು ಅದನ್ನ ಕಟ್ಟಬೇಕು. ಅದ್ರ ಬಾಯಿನ ಕಟ್ಟಿ ಇಪ್ಪತ್ತು ಲೀಟರ್ ನೀರ್ನ ಒಂದು ಬಕೆಟ್ ಅಲ್ಲಿ ತಗೊಳ್ಳಿ. ಇಪ್ಪತ್ತು ಲೀಟರ್ ನೀರ್ ತಗೊಂಡು ಈ ಕಟ್ಟಿರುವಂತ ಆ ಸಗಣಿ ಬ್ಯಾಗ್ನ ಅದಕ್ಕೆ ನೇತಾಕ್ಬೇಕು. ಅಂದ್ರೆ ಅದ್ರ ತಳ ಮಾತ್ರ ನೀರಿಗೆ ಟಚ್ ಆಗ್ಬೇಕು, ಪೂರ್ತಿ ಮುಳುಗ್ಬಾರ್ದು, ಪೂರ್ತಿ ಬ್ಯಾಗು ಮುಳುಗ್ಬಾರ್ದು, ತಳ ಮಾತ್ರ ನೀರ್ ಮೇಲೆ ಟಚ್ ಆಗ್ತಿರ್ಬೇಕು. ಯಾಕೆ ಅಂದ್ರೆ ಅದನ್ನ ಹನ್ನೆರಡು ಗಂಟೆಗಳ ಕಾಲ ಆತರ ನೇತಾಕ್ಬೇಕು. ಸೂಕ್ಷ್ಮಾಣು ಜೀವಿಗಳ ಕಂಟೆಂಟ್ ಏನೇನಿರುತ್ತೆ, ಆಮೇಲೆ ಪೋಷಕಾಂಶಗಳು, ಸಗಣಿಯಲ್ಲಿ ಇದ್ದಂತ ಪೋಷಕಾಂಶಗಳು ಎಲ್ಲ ನೀರ್ಗೆ ಇಳಿಯುತ್ತೆ. ಹನ್ನೆರಡು ಗಂಟೆಗಳ ಕಾಲ ಅಥವಾ ಒಂದು ನೈಟ್, ಒಂದು ರಾತ್ರಿ ಹಾಗೆ ನೇತಾಕ್ಬೇಕು. ಅದೇ ಸಮಯದಲ್ಲಿ ರಾತ್ರಿ ನೀವು ಈ ಈ ಪ್ರಕ್ರಿಯೆ ಮಾಡ್ತೀನಿ ಅಂದ್ರೆ ಅದೇ ಸಮಯದಲ್ಲಿ ಒಂದು ಲೀಟರ್ ನೀರಿಗೆ ಐವತ್ತು ಗ್ರಾಮ್ ಸುಣ್ಣ. ಸುಣ್ಣ ಅಂದ್ರೆ ಆ ನೀರಲ್ಲಿ ಕರಗುತ್ತಲ್ಲ, ಇದು ಗೋಡೆ ಸುಣ್ಣ ಅಂತಿರಲ್ಲ, ಅದು ಬೇಯಿಸ್ತಿದ್ರಲ್ಲ ಆ ತರ ಸುಣ್ಣ. ಸೊ ಐವತ್ತು ಗ್ರಾಮ್ ಸುಣ್ಣ, ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂತೀವಿ, ಬೈಕಾರ್ಬೋನೇಟ್ ಅಲ್ಲ, ಕ್ಯಾಲ್ಸಿಯಂ ಕಾರ್ಬೋನೇಟ್ ಸುಣ್ಣ. ಸೊ ಸುಣ್ಣವನ್ನ ನೀರ್ನಲ್ಲಿ ನೆನೆಸಿ ಇಟ್ಕೋಬೇಕು ರಾತ್ರಿನೆ. ಅದಾದ ನಂತರ ನೆಕ್ಸ್ಟ್ ಡೇ, ಸೊ ಇದು ಕಂಡು ಯಾವುದೇ ಕಾರಣಕ್ಕೂ ಮುಳುಗಬಾರ್ದು ಈ ಸಗಣಿ ನೇತಾಕಿರುವಂತ ಬಟ್ಟೆ. ಸೊ ನೆಕ್ಸ್ಟ್ ಡೇ ಏನ್ ಮಾಡ್ಬೇಕು ನೋಡಿ, ಆ ಸಗಣಿ ಮಿಶ್ರಿತ ಬ್ಯಾಗ್ನ ಜೋರಾಗಿ ಅದ್ರ ಕಂಟೆಂಟ್ನೆಲ್ಲ ಹಿಂಡಬೇಕು ಅಷ್ಟೇ, ಅಲ್ಲಿ ಒಳಗಿರೋ ಸಗಣಿ ನೀರೊಳಗ್ ಬೀಳ್ಬಾರ್ದು. ಸೊ ಅದ ನಂತರ ಎರಡರಿಂದ ಮೂರು ಬಾರಿ ಚೆನ್ನಾಗಿ ಹಿಸ್ಕಿ ಅದರ ಅಂಶನ ಅದ್ರೊಳಗಡೆ ಹಾಕಿ, ನೆಕ್ಸ್ಟ್ ಒಂದು ಐದು ಲೀಟ್ರ್ ಗಂಜಲ, ಅದಕ್ಕೆ ಇಪ್ಪತ್ತು ಲೀಟರ್ ನೀರ್ಗೆ ಐದ್ ಕೆ ಜಿ ಸಗಣಿ ಕಟ್ಟಿದ್ರಿ ನೀವು. ಅದ್ರ ನೆಕ್ಸ್ಟ್ ಡೇ ಏನೇನ್ ಆಗ್ಬೇಕು ಆ ನೀರ್ಗೆ, ಐದು ಲೀಟ್ರು ಗಂಜಲ, ಗೋಮೂತ್ರ, ಆಮೇಲೆ ನೆನ್ಸಿಟ್ಟಿರ್ತಿದ್ರಲ್ಲ ಸುಣ್ಣದ ನೀರು ಒಂದು ಲೀಟ್ರು, ಅದ್ರ ಜೊತೆಗೆ ಒಂದು ಹಿಡಿ ಬದುವಿನ ಮಣ್ಣು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದ್ರೆ ನಿಮ್ಮ ಬೀಜಾಮೃತ ರೆಡಿ ಅಂತ. ನಾಳಿದ್ದು ಬಿತ್ತನೆ ಬೀಜ ಕಾರ್ಯ ಇದೆ, ಬಿತ್ತನೆ ಮಾಡ್ಬೇಕು ಅಂದ್ರೆ ಸೊ ಈ ರಾತ್ರಿ ಎಲ್ಲ ರೆಡಿ ಮಾಡಿಟ್ಕೊಳ್ಳಿ, ನಾಳೆಗೆ ಅದು ರೆಡಿ ಆಗುತ್ತೆ. ನಾಳೆ ಸಂಜೆ ಏನ್ ಮಾಡ್ಬೇಕು, ಬಿತ್ತನೆ ಬೀಜಗಳನ್ನ ಅದರಲ್ಲಿ ಒಂದರಿಂದ ಎರಡು ಗಂಟೆಗಳ ಕಾಲ ಅಥವಾ ಓವರ್ ನೈಟ್ ನೆನೆಸ್ಬೋದು, ಬಟ್ ನೆರಳಲ್ಲಿ ಒಣಗ್ಬೇಕದು. ನೆರಳಲ್ಲಿ ಒಣಗಿದ ನಂತರ ನೀವು ಅದನ್ನ ಬಿತ್ತನೆ ಮಾಡಬಹುದು ಅಥವಾ ಶೇಖರಣೆನೂ ಸದಾ ಮಾಡಿ ಇಡಬಹುದು. ಸೊ ನೂರು ಕೆಜಿ ನೀವು ಇಪ್ಪತ್ತು ಲೀಟರ್ ಇವಾಗ ಏನ್ ಮಾಡ್ಕೊಂಡ್ರಿ ಅದರಲ್ಲಿ ನೂರು ಕೆಜಿ ಬಿತ್ತನೆ ಬೀಜಗಳನ್ನ ಸಂಸ್ಕರಿಸಿ ಇಡಬಹುದು. ಸೊ ಇದನ್ನ ಮಾಡೋದ್ರಿಂದ ನಿಮ್ಗೆ ಈ ನೈಸರ್ಗಿಕ ಕೃಷಿನಲ್ಲಿ ಸೊ ಬಿತ್ತನೆ ಬೀಜಗಳ ಸಂಸ್ಕರಣೆ ಆಗುತ್ತೆ. ಅಥವಾ ಈ ನಾಟಿ ಮಾಡೋ ಸಸಿಗಳಿದ್ರೆ ಪ್ರಿಪೇರ್ ಮಾಡದೆ ನೆಕ್ಸ್ಟ್ ಡೇಗೆ ಎಲ್ಲ ಆಗಿರತ್ತೆ, ಅದನ್ನ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನೆನೆಸಿ ಇಡೋದು, ನಂತರ ನಾಟಿ ಮಾಡೋದು. ಇದ್ರಿಂದನೂ ಸದಾ ಆ ಬೇರುಗಳ ಮೊಳಕೆ ಮೊಳಕೆ ಪ್ರಮಾಣ, ಬಿತ್ತನೆ ಬೀಜದ ಮೊಳಕೆ ಪ್ರಮಾಣನ ಹೆಚ್ಚಿಸ್ಬೋದು. ಸೊ ರೈಸೋಸ್ಪಿಯರ್ ಅಲ್ಲಿ ಇದ್ದಂತ ಯಾವುದೇ ಕೀಟಾಣು ಆಗ್ಲಿ ಅಥವಾ ರೋಗಾಣು ಆಗ್ಲಿ ಅವನ್ನ ಆ ಅವುಗಳ ಸೈಕಲ್ನ ಸ್ಟಾಪ್ ಮಾಡಿಸ್ಬೋದು ನಾವು. ಈ ಮೆಥಡ್ ಅಲ್ಲಿ ನಾವು ಬೀಜಾಮೃತದಿಂದನೂ ಸದಾ ಬೀಜಗಳನ್ನ ಸಂರಕ್ಷಿಸ್ಕೋಬಹುದು. ಸೊ ಇದು ಎರಡು ಮೆಥಡ್ ಹೇಳಿದೀನಿ, ಕೆಮಿಕಲ್ ಮೆಥಡ್ ಮತ್ತೆ ಸಾವಯವ ಕೃಷಿ ಅಥವಾ ನೈಸರ್ಗಿಕ ಕೃಷಿನಲ್ಲಿ ಮಾಡಬೇಕಾದ ವಿಧಾನಗಳು. ಇದಲ್ಲದೆ ಆ ಕೆಲವೊಂದು ಇನ್ನೂ ಮೆಥಡ್ ಇದಾವೆ. ಬಜೆ ಬೇರು, ಒಣಗಿದಂತ ಬಜೆ ಬೇರನ್ನ ಸದಾ ಅದನ್ನ ಚೆನ್ನಾಗಿ ಮೇಲ್ಗಡೆ ಸ್ವಲ್ಪ ಸಿಪ್ಪೆನ ಹಿಂಗೆ ಓಪನ್ ಮಾಡಿ ಮೂಟೆಗಳಲ್ಲಿ ಹಾಕಿಡೋದ್ರಿಂದನೂ ಸದಾ ಹುಳಗಳು ಆದಷ್ಟು ಬರಲ್ಲ. ಸೊ ನಿಮ್ಗೆ ಐವತ್ತರಿಂದ ಅರವತ್ತು ಶೇಕಡ ಐವತ್ತರಿಂದ ಅರವತ್ತು ಭಾಗ ಈ ಉಗ್ರಾಣ ಕೀಟಗಳಿಂದ ರಕ್ಷಿಸಬಹುದು ನಿಮ್ಮ ದಾಸ್ತಾನನ. ಇಲ್ಲ ಅಂದ್ರೆ ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಬಟ್ ಏನಂದ್ರೆ ಬೇಗ ಉಪಯೋಗಿಸ್ಕೊಂಡ್ಬಿಡ್ಬೇಕು. ಈ ಡಬ್ಬಗಳಲ್ಲಿ ಹಾಕಿಡ್ತೀವಿ ಮನೆಗಳಲ್ಲಿ, ಅದಕ್ಕಾದ್ರೆ ಈ ಹೆಬ್ಬೇವಿನ ಕಡ್ಡಿ, ಹಸಿ ಹೆಬ್ಬೇವಿನ ಕಡ್ಡಿನ ಮೇಲ್ಗಡೆ ಸಿಪ್ಪೆನ ಒರೆದ್ಬಿಟ್ಟು ಹಂಗಂಗೆ ಚುಚ್ಚಿಡ್ಬೋದು ಮೂಟೆಗಳ ಒಳಗಡೆ, ಅದನ್ನು ಸದಾ ಮಾಡ್ಬೋದು. ಆದ್ರೆ ಅದು ತುಂಬಾ ದಿನ ಬರುತ್ತೆ ಅಂತ ಹೇಳ, ಅದ್ರ ಎಫೆಕ್ಟ್ ಆ ಬೇವಿನ ಅಜಾದಿರಕ್ಟಿನ್ ಕಂಟೆಂಟ್ ಸ್ಮೆಲ್ ಎಲ್ಲಿವರೆಗಿರುತ್ತೋ ಅಲ್ಲಿವರೆಗೆ ಬರಲ್ಲ ಅವು. ಅದು ಒಣಗ್ತಿದ್ದಂಗೆ ಅದ್ರ ಎಫೆಕ್ಟ್ ಕಮ್ಮಿ ಆಗ್ತಿದ್ದಂಗೆ ಮತ್ತೆ ಕೀಟಗಳು ಬರುತ್ತೆ. ಸೊ ಒಂದು ಎರಡರಿಂದ ಮೂರ್ ತಿಂಗಳುಗಳ ಕಾಲ ಮಾತ್ರ ಇಡ್ತೀನಿ ಅನ್ನೋರು ಈ ಬೇವಿನ ಸೊಪ್ಪು ಹಾಕಿಡೋದು, ಬೇವಿನ ಕಡ್ಡಿಗಳನ್ನ ಸಿಕ್ಸೋದು, ಬಜೆ ಬೇರ್ನ ಮತ್ತೆ ಯೂಸ್ ಮಾಡ್ಬೋದು. ಸೊ ಎರಡರಿಂದ ಮೂರು ತಿಂಗಳ ಅವಧಿನಲ್ಲಿ ನೀವೇನಾದ್ರು ಶೇಖರಣೆ ಮಾಡಿಡೋದು. ಸೊ ಬಜೆ ಬೇರ್ ಇರೋದು ಇಪ್ಪತ್ತರಿಂದ ಮೂವತ್ತು ಗ್ರಾಮ್ ಒಂದ್ ಮೂಟೆಗೆ ಹಾಕಿಸ್ತಾರೆ. ಬೇರ್ನ ಪುಡಿ ಮಾಡೋದ್ ಬೇಡ, ಅದು ಹಾಗೆ ಹಾಕ್ಬೇಕು.
ಹಾ.
ಅದನ್ನ ಹೇಳಿದ್ನಲ್ಲ, ಹಿಂಗೆ ಹಿಂಗೆ ಈ ಕೈಯಿಂದ ಹಿಂಗೆ ಎಡಿಬೋದು ಅದನ್ನ ಆಕ್ಚುಲಿ. ಆ ಮೇಲ್ಗಡೆ ಬೇರ್ನ, ಸೊ ಬಜೆ ಬೇರ್ನ ಹಿಂಗೆ ಎಡೆದಿಡ್ತಾರೆ.
ಓಕೆ.
ಸೊ ನಮ್ಮಲ್ಲಿ ಸಾವಯವ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಇದೆ ಬಜೆ ಬೇರು ಆಕ್ಚುಲಿ. ಸೊ ನಾವು ಯಾವುದೇ ಕೆಮಿಕಲ್ ಮೆಥಡ್ ಮಾಡಕ್ ಆಗದೆ ಇರೋದ್ರಿಂದ ನಾವು ಆ ಮೆಥಡ್ ಅಲ್ಲೇ ಶೇಖರಣೆ ಮಾಡಿಡೋದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಬೀಜಾಮೃತ ಮಾಡ್ತೀವಿ.
ಹಾ.
ಸೊ ಇದನ್ನು ಮಾಡ್ಬೋದು. ಆ, ಇಲ್ಲ ಅಂದ್ರೆ ಹೆಬ್ಬೇವು ಕಡ್ಡಿ, ಹೆಬ್ಬೇವು ಕಡ್ಡಿ ಅದನ್ನು ಅದೇ ಒಂದ್ ಮೂರ್ ತಿಂಗಳು ಇಟ್ಕೋತೀನಿ ಏನಂದಾದ್ರೆ ಆ ಮೆಥಡ್ಗಳನ್ನು ಮಾಡ್ಬೋದು. ಸೊ ಚೀಲದೊಳಗಡೆ ನೀವು ದಾಸ್ತಾನು ತುಂಬಿದ ನಂತರ ಕಡ್ಡಿಗಳನ್ನ ಉದ್ದುದ್ದಕ್ಕೆ ಚುಚ್ಚಿ ನಂತರ ಮೂಟೆ ಕಟ್ಬಿಡೋದು ಅಥವಾ ಹೊಲ್ದಿಟ್ಬಿಡೋದು. ಸೊ ಈ ಮೆಥಡ್ ಮಾಡ್ಬೋದು. ಬೇವಿನ ಸೊಪ್ಪು ಅಫ್ಕೋರ್ಸ್ ಅದು ಒಳ್ಳೆ ಮೆಥಡ್ ಆಕ್ಚುಲಿ. ಬಟ್ ಏನಾಗುತ್ತೆ, ಸೊಪ್ಪು ಪುಡ್ಪುಡಿ ಆಗ್ಬಿಡುತ್ತೆ ಒಳಗಡೆ, ಆವಾಗ ಮತ್ತೆ ಕ್ಲೀನ್ ಮಾಡೋದ್ ಕಷ್ಟ ಅಂತ ಅಂತಾರೆ.
ಬಟ್ ಬಿತ್ತನೆಗಾದ್ರೆ ಅದೇನು ಪ್ರಾಬ್ಲಮ್ ಇಲ್ಲ. ನೀವು ಮನೇಲಿ ಇಟ್ಕೊಳ್ಳೋದಾದ್ರೆ ಸ್ವಲ್ಪ ಸೊಪ್ಪು ಸ್ವಲ್ಪ ಪುಡ್ ಪುಡಿ ಆಗ್ಬಿಡುತ್ತೆ, ಅದೊಂದು ಪ್ರಾಬ್ಲಮ್. ಇಲ್ಲ ಅಂದ್ರೆ ಬರಲ್ಲ. ಈ ಅಕ್ಕಿ ಹುಳಗಳು ಅವಕ್ಕೆಲ್ಲ ಬೇವಿನ ಸೊಪ್ಪೆ ಪೂರ್ತಿ ಎಲೆಗಳಿರುವಂತ ಕಡ್ಡಿ ಫ್ರೆಶ್ ತಂದು ಮೇಲ್ ಇಡೋದು ಅಷ್ಟೇನೆ, ಒಳಗೆ ಪೂರ್ತಿ ಒಳಗೂ ಸೇರ್ಸ್ಬೇಕಾಗಿಲ್ಲ, ಮೇಲ್ ಮೇಲ್ ಇಡ್ಬೇಕಷ್ಟೆ. ಹಸಿದ್ ಹಾಕಿದ್ರು ನೀವು ಐದಾರು ದಿನದಲ್ಲೆಲ್ಲ ಒಣಗಿ ಪುಡ್ ಪುಡಿ ಆಗ್ತಾ ಇರತ್ತೆ. ನೀವು ರೆಗ್ಯುಲರ್ ಆಗಿರೋರು ನೋಡ್ಕೋತೀನಿ ಅನ್ನೋರು ಬೇಕಾದ್ರೆ ಅದು ಪುಡ್ ಪುಡಿ ಆಗಕ್ ಮುಂಚೆ ತೆಗೆದ್ಬಿಟ್ಟು ಮತ್ತೆ ಹಸಿದ್ ಹಾಕ್ಬೋದು ಒಳಗಡೆ. ಸೊ ಆತರ ಮಾಡ್ಬೋದು. ಸಾವಯವ ಕೃಷಿಗೆ ನಿಮ್ಮ ಜಮೀನು, ನಿಮ್ಮ ಆ ಬೆಳೆಗಳು, ನಿಮ್ಮ ವಾತಾವರಣ ಹೊಂದ್ಕೊಳ್ಳಕ್ಕೆ ಕನಿಷ್ಠ ಅಂದ್ರುನು ಆರರಿಂದ ಏಳು ವರ್ಷ ತಗೊಳುತ್ತೆ ಸಾವಯವ ಕೃಷಿಗೆ. ಇನ್ನು ನೈಸರ್ಗಿಕ ಕೃಷಿ ಮಾಡೋರು ಸಾವಯವ ಕೃಷಿ ನಮ್ಮ ಬಳಸಿದ ನಂತರ, ಅಂದ್ರೆ ಸಾವಯವ ಕೃಷಿಗೆ ನೀವು ಯಥೇಚ್ಛವಾಗಿ ಟ್ರೈಕೋಡರ್ಮಾ, ಸೂಡೋಮೋನಸ್, ಮೆಟ್ರೈಸಿಯಂ ಆಗ್ಲಿ ಎಲ್ಲಾ ಮೆಥಡ್ ಅನುಸರಿಸಿ ಒಂದ್ ಹತ್ತು ವರ್ಷ ಮಾಡಿರ್ತೀರ ಅನ್ಕೊಳ್ಳಿ. ಅವು ಮಣ್ಣಲ್ಲಿ ತಾನಾಗಿ ತಾನೇ ಬೆಳೆದು ಅವೇ ವೃದ್ಧಿ ಆಗ್ತಿರ್ತಾವ. ಆ ನಂತರ ನೀವು ನೈಸರ್ಗಿಕ ಕೃಷಿಗೆ ಹೋಗ್ಬೋದು. ಯಾಕಂದ್ರೆ ನೈಸರ್ಗಿಕ ಕೃಷಿನಲ್ಲಿ ನಾವು ಏನು ಮಾಡ್ಬಾರ್ದು ಅಂತ ಇದೆ, ಅಂದ್ರೆ ಝೀರೋ ಬಜೆಟ್ naturalframin ಅಂತ. ಸೊ ಏನು ತಂದ ಹಾಕಂಗಿಲ್ಲ ಹೊರಗಡೆ, ಶೂನ್ಯ ಬಂಡವಾಳ ಕೃಷಿ. ಸೊ ಶೂನ್ಯ ಬಂಡವಾಳ ಕೃಷಿ ಅಂದ್ರೆ ನೀವ್ ಎತ್ತೆಟ್ಟಿಗೆ ನೀವು ಹೋದ ವರ್ಷದವರೆಗೂ ಕೆಮಿಕಲ್ ಮೆಥಡ್ ಮಾಡ್ತಿದ್ದೆ, ಸಡನ್ ಆಗಿ ನಾನು ನೈಸರ್ಗಿಕ ಕೃಷಿ ಮಾಡ್ತೀನಿ ಅಂದ್ರೆ ಖಂಡಿತ ಆಗಲ್ಲ. ಸೊ ನೀವು ತಪ್ಪಾಗಿ ತಿಳ್ಕೊಬಾರ್ದು ಈ ತರ ಹೇಳ್ತಾರಲ್ಲ ಅಂತ, ನಿಜವಾಗ್ಲೂ ಇಳುವರಿ ಕಮ್ಮಿ ಆಗುತ್ತೆ. ಸೊ ನೀವು ಸಮಗ್ರ ಕೃಷಿ ಮಾಡ್ತಿದ್ರೆ, ಸಮಗ್ರ ಕೃಷಿ ಪದ್ಧತಿ ಮಾಡ್ತಿದ್ರೆ ಅಂದ್ರೆ ಹಸು ಇರ್ಬೇಕು, ಈ ಕಡೆ ಕೋಳಿಗಳಿರ್ಬೇಕು, ಮೇಕೆ ಇರ್ಬೇಕು, ಉಪ ಕಸುಬುಗಳು ಇರ್ಬೇಕು, ಕೋಳಿ ಸಾಕಣೆ, ಕುರಿ ಸಾಕಣೆ, ಮೇಕೆ ಸಾಕಣೆ, ಸೊ ಹೈನುಗಾರಿಕೆ, ಅರಣ್ಯ ಇದು ಇರ್ಬೇಕು. ಇವೆಲ್ಲ ಇದ್ರೆ ಮಾತ್ರ ನೀವು ನೈಸರ್ಗಿಕ ಕೃಷಿಗೆ ಹೆಚ್ಚು ಒತ್ತು ನೀಡಿ. ಇಲ್ಲ ಅಂದ್ರೆ ಕಂಪ್ಲೀಟ್ ಆಗಿ ಫಸ್ಟ್ ಸಾವಯವದಿಂದ ಸ್ಟಾರ್ಟ್ ಮಾಡಿ, ಆಮೇಲೆ ಹಂತ ಹಂತವಾಗಿ ಅವುಗಳನ್ನ ಹಾಕೋದ್ನ ಕಮ್ಮಿ ಮಾಡ್ಬೋದು. ನಿಮಗ್ ಗೊತ್ತಾಗುತ್ತೆ, ನಿಮ್ಮ ಮಣ್ಣು ಅದಕ್ಕೆ ಹೊಂದ್ಕೊಳ್ತಾ ಬರುತ್ತೆ, ಪ್ರೊವೈಡೆಡ್ ನೀವು ಮಧ್ಯದಲ್ಲಿ ಏನು ಹಾಕಂಗಿಲ್ಲ. ಈಗ ನೀವು ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಈ ವರ್ಷ ಸ್ಟಾರ್ಟ್ ಮಾಡಿದ್ದೀರಾ ನೈಸರ್ಗಿಕ ಕೃಷಿ, ತುಂಬಾ ಶ್ರಮ ವಹಿಸಿ ಶ್ರದ್ಧೆಯಿಂದಾನೇ ಮಾಡಿರ್ತೀರಾ ಅಂತಾನೆ ಅನ್ಕೊಳ್ಳೋಣ. ಈಗ ನಿಮ್ಗೆ ಇಳುವರಿ ಬಂದಿಲ್ಲ, ಬೇಜಾರಾಗಿ ನೆಕ್ಸ್ಟ್ ಇಯರೇ ನೀವು ರಸಗೊಬ್ಬರಗಳನ್ನೆಲ್ಲ ಹಾಕಿದ್ರಿ ಅನ್ಕೊಂಡ್ಲಿ. ಸೊ ನಿಮ್ಮ ಈ ಒಂದು ವರ್ಷದಲ್ಲಿ ಏನೇನ್ ಡೆವಲಪ್ ಆಗಿತ್ತೋ ಅಲ್ಲಿ ಪ್ರಮುಖ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಮತ್ತೆ ಎಲ್ಲ ನಶಿಸಿ ಹೋಗ್ತವೆ, ಗೊತ್ತಾಯ್ತಾ? ಸೊ ಆದ್ರಿಂದ ವಿಜ್ಞಾನ, ಅದರ ಹಿಂದೆ ಇರುವ ವಿಜ್ಞಾನನ ಫಸ್ಟ್ ಅರ್ಥಕೋಬೇಕು ನೀವು. ಸೊ ಏಕಬಳೆ ಪದ್ಧತಿನ ಸಾವಯವ ಕೃಷಿಲಾಗ್ಲಿ ನೈಸರ್ಗಿಕ ಕೃಷಿನಲ್ಲಿ ಪ್ರೋತ್ಸಾಹಿಸಕ್ ಆಗಲ್ಲ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ರೈತಧ್ವನಿ ಕಾರ್ಯಕ್ರಮದಲ್ಲಿ ಸಾವಯವ ಕೃಷಿ ಪದ್ಧತಿ ಹಾಗೂ ನೈಸರ್ಗಿಕವಾಗಿ ಬಿತ್ತನೆ ಬೀಜಗಳನ್ನು ಸಂಸ್ಕರಣೆ ಮಾಡೋದಾಗಿರ್ಬೋದು, ತದನಂತರ ಸಾವಯವ ಕೃಷಿ ಪದ್ಧತಿಯಲ್ಲಿ ಬೆಳೆದಂತಹ ವಿವಿಧ ರೀತಿಯ ಬೆಳೆಗಳನ್ನು, ಧಾನ್ಯಗಳನ್ನು, ಸಾವಯವ ವಸ್ತುಗಳನ್ನು, ನೈಸರ್ಗಿಕ ವಸ್ತುಗಳನ್ನು ಬಳಸಿ ಈ ಧಾನ್ಯಗಳನ್ನು ಸಂಸ್ಕರಣೆ ಮಾಡಬಹುದು ಅನ್ನೋದು ಕುರಿತು ಸಾವಯವ ಕೃಷಿಯ ಮಹತ್ವ ಮತ್ತು ಅದರ ಕ್ರಮಗಳ ಕುರಿತು ಸಾಕಷ್ಟು ವಿಚಾರಗಳನ್ನು ಈ ದಿನದ ರೈತಧ್ವನಿ ಕಾರ್ಯಕ್ರಮದಲ್ಲಿ ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ.
ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನೋ. ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ಓ ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಹೇ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.